ಇದು ಫುಲ್ ಬೆಂಗಳೂರು ಪೇಟೆ ಕಂಪ್ಲೀಟ್ ಆಗಿ ಸೆಂಟ್ರಲ್ ಜೈಲ್ ಇದೆಯಲ್ಲ, ಸೊ ಅದು ಸ್ಕ್ವೇರ್ ಫೀಟ್ ಬಂದು 10,000 ಇದೆ.
ಬೆಂಗಳೂರು. ಹ್ಮ್ ಹ್ಮ್ ಹೌದೌದು.
ಬಟ್ ಅವ್ರು ಇವ್ರು ದನ ಸಾಕೋಕ್ಕೋಸ್ಕರನೇ ಹೆಚ್ಚು ಕಮ್ಮಿ ಮನೆ ಹತ್ರ ಒಂದ್ ಅರ್ಧ ಎಕರೆ ಜಾಗ ಇಟ್ಕೊಂಡಿದ್ದಾರೆ.
ಓ ಹಾ,
ದನ ಇವ್ರ ಮನೆಗ್ ದನ ಬಂದು ಯಾರಿಗೂ ಕೊಡಲ್ಲ, ಅದೊಂದ್ ಹಿಂಸೆ, ಯಾರಿಗೂ ಕೊಡಲ್ಲ ಕೊಡಲ್ಲ ಅನ್ಬಿಡ್ತಾರೆ.
ಯಾರಿಗೂ ಕೊಡಲ್ಲ, ತಗೊಳ್ಳಿ.
ನಾವೆಲ್ಲ ತಗೊಳ್ಳಿ ತಗೊಳ್ಳಿ ಅಂತ ಕೊಡ್ತೀವಿ, ಇವ್ರು ಕೊಡಲ್ಲ ಕೊಡಲ್ಲ ಅಂತ ಇಟ್ಕೋತಾರೆ. ಸೊ ಇವತ್ತು ಸ್ವಲ್ಪ ಎಲ್ಲ ಮುತ್ತಿಗೆ ಹಾಕಿ ಅವ್ರ ಹತ್ರ ಬಿಡಿಸ್ಬೇಕು ಅಂತ ನಾವೆಲ್ಲ ಸ್ಕೆಚ್ ಹಾಕೊಂಡ್ ಬಂದಿದೀವಿ. ನಾವೆಲ್ಲ ಪ್ಲಾನ್ ಮಾಡ್ಕೊಂಡು ಇನ್ನೊಂದ್ 20 ಜನ.
ಆಯ್ತಾ
ಮಾಮರವೆಲ್ಲೋ ಕೋಗಿಲೆಯಲ್ಲೋ ಏನಿ ಸ್ನೇಹ ಸಂಬಂಧ.
ಸರ್ ನಮಸ್ಕಾರ, ನನ್ನ ಹೆಸರು ಅಶು ಅಂತ, ಮೈಸೂರಿಂದ ಬಂದಿದ್ದೀವಿ.
ನಮಸ್ಕಾರ ಸರ್, ನಮ್ಮ ಹೆಸರು ಸಂದೀಪ್ ಅಂತ, ನಾವ್ ಹಾಸನವರು.
ಹಾ ಹಾ
ಹಾಸನಿಂದ ಇವತ್ತು ಜಾತ್ರೆ ನೋಡಕ್ ಬಂದಿದೀವಿ ಇಲ್ಲಿ.
ಹಾ ಹಾ
ಸೊ ನಮ್ಮ ಇವರು ಕನಕಪುರದವರು ಇಂದ್ರೇಶಣ್ಣ ಅಂತ, ಇವರು ಬಂಡಿ ಅಂತ ಒಂದ್ ಫ್ಯಾಮಿಲಿ.
ಹಾ ಹಾ ಓಕೆ.
ಸೊ ಇವರು ಹಾಲನಾಯಕನಹಳ್ಳಿ ಸಂತೋಷಣ್ಣ ಅಂತ. ಸೊ ಇವ್ರದ್ದು ಇಂಟ್ರೊಡಕ್ಷನ್ ಹೇಳ್ತೀನಿ. ಹಾಲನಾಯಕನಹಳ್ಳಿ ಸಂತೋಷಣ್ಣ ಅಂದ್ರೆ ಇವರು ತಲತಲಾಂತರದಿಂದ ಇವರ ತಾತದಿರು ಅಪ್ತಿರು ಕಟ್ಕೊ ಬಂದು ಇವರು ಇದು ಉಳಿಸ್ಕೊಂಡು ಹೋಗ್ತಾ ಇದಾರೆ.
ಓ ಬೆಂಗಳೂರು.
ಇದು ಫುಲ್ ಬೆಂಗಳೂರು ಪೇಟೆ ಕಂಪ್ಲೀಟ್ ಆಗಿ ಸೆಂಟ್ರಲ್ ಜೈಲ್ ಇದೆಯಲ್ಲ, ಸೊ ಅದು ಸ್ಕ್ವೇರ್ ಫೀಟ್ ಬಂದು 10,000 ಇದೆ.
ಹ್ಮ್ ಹ್ಮ್ ಹೌದೌದು.
ಬಟ್ ಅವ್ರು ಇವ್ರು ದನ ಸಾಕೋಕ್ಕೋಸ್ಕರನೇ ಹೆಚ್ಚು ಕಮ್ಮಿ ಮನೆ ಹತ್ರ ಒಂದ್ ಅರ್ಧ ಎಕರೆ ಜಾಗ ಇಟ್ಕೊಂಡಿದ್ದಾರೆ ದನ ಕರ ಸಾಕಕ್ಕೆ.
ಓ ಗ್ರೇಟ್ ಗ್ರೇಟ್.
ಆಮೇಲೆ ಅವರು ಗುಂಜೂರು ಅಪ್ಪು ರೆಡ್ಡಿ ಅವರು, ಸಂದೀಪ್ ರೆಡ್ಡಿ ಅಂತ, ಅಪ್ಪು ರೆಡ್ಡಿ ಅಂತೀವಿ ನಾವೆಲ್ಲ.
ಮುಂದೆ ಬನ್ನಿ.
ಸೊ ಅವರು ಒಂಥರ ಅವರ ಫಾರ್ಮ್ ನ ನೋಡಕ್ಕೆ ಒಂದು ಮಾದರಿ ಫಾರ್ಮ್ ಇಟ್ಟಿದ್ದಾರೆ.
ಹೌದು.
ಅವ್ರ ಜಾಗದಲ್ಲಿ ಒಂದ್ 10,000 ಸ್ಕ್ವೇರ್ ಫೀಟ್ ಇದೆ, ಸ್ಕ್ವೇರ್ ಫೀಟ್ 10,000 ಇದೆ. ಬಟ್ ಒಂದು ಕಾಂಪೌಂಡ್ ಮಾಡಿ ದನ ಸಾಕ್ಬೇಕು, <laughs> ಹಿಲ್ ಸಾಕ್ಬೇಕು ಅಂತಾನೆ ಒಂದು ಜಾಗ ಉಳಿಸ್ಕೊಂಡಿದ್ದಾರೆ. ಸೊ ಇದು ರೇಸು ಇವೆಲ್ಲ ನಾವು ಆಡಲ್ಲ ಸರ್. ನಾವು ಒಂದು ಬಸಪ್ಪಂಗೆ ಒಂದ್ ಮೆರ್ಸ್ಬೇಕು.
ಹಾ ಹಾ ಹೌದು.
ಮೆರ್ಸೋದಂದ್ರೆ ಒಂದು ಮೆರವಣಿಗೆ ಮಾಡಿಸ್ತಾರೆ, ಒಂದ್ ಅದನ್ನ ಹಾರ ಹಾಕಿ ಒಂದ್ ಮನೇಲಿ ಒಂದ್ ಬಸಪ್ಪನ್ ಸಾಕೋ ರೀತಿ ಸಾಕ್ತಾ ಇರೋದು.
ಹಾ ನಿಜ ನಿಜ.
ಇವಾಗ ಇಲ್ಲಿ ಎಲ್ಲಾ ಪುಡಿ ದನಗಳು ಇದಾವೆ, ಅದ್ರಲ್ಲಿ ಗೆಮೆ ಮಾಡ್ತಾರೆ, ಕೆಲಸ ಮಾಡ್ತಾರೆ, ಎಲ್ಲಾ ಹಳ್ಳಿಕಾರ್ ಒಂದೇ ತಳಿನೇ.
ಹಾ ಹೌದು, ಎಲ್ಲ ಒಂದೇ.
ಸೊ ಅದು ಅದ್ರಲ್ಲಿ ಒಂದು ಪ್ರಭೇದಗಳು, ಒಂದು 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 ಒಂದ್ ಲಕ್ಷಕ್ಕೆ ಒಂದು ಕರ ಹುಟ್ಟುತ್ತೆ ಈ ತರ, 1000 ಹಸುಗೆ ಒಂದು ಕರ ಹುಟ್ಟೋ ತರ.
ಓ
ಅದನ್ನ ಹುಡುಕಿ ಆಯ್ದು ಜೊತೆ ಮಾಡಿ ಕೂಟ ಮಾಡಿ ನಿಲ್ಸ್ಕೊಳ್ತಾರೆ.
ಏನ್ ಕಂಡಿಡಿತೀರಾ ಅದನ್ನ?
ತಿಂಗಳಾನ್ಗಟ್ಲೆ ಗಾಡಿಗೆ ಪೆಟ್ರೋಲ್ ಹಾಕೊಂಡು ಒಟ್ಟಿಗಿಟ್ಟಿಲ್ದೇನೆ ಹುಡುಕ್ತೀವಿ, ಅಲ್ಲಲ್ಲ ಅಲ್ಲ ಇದೆ ಅದ್ರಲ್ಲಿ ಕೂಟ ಹಾಕೋದು ಸ್ಪೆಷಲಿಸ್ಟ್ ಇವರು, ಸ್ಪೆಷಲಿಸ್ಟ್ ಇವರು ಕೂಟ ಹಾಕೋದ್ರಲ್ಲಿ ಜನ ಅಂತ ಇವರು ಚೆನ್ನಾಗಿ ಕೂಟ ಗೀಟ ಎಲ್ಲ ಮಾಡ್ತಾರೆ.
ಗುರುತು ಕಂಡಿಡಿತೀರಾ ನೀವು?
ಸೊ ಅವ್ರ ಕೂಟ ಹಾಕಿ ಹಿಂಗೆ ಬಿಡ್ತಾರೆ. ನಾವು ಮೊನ್ನೆ ಹೋಗಿ ಇವ್ರ ಹತ್ರ 6,65,000 ರೂಪಾಯಿಗೆ ಇವ್ರಿಗೆ ಇಟ್ಕೊಂಡ್ ಬಂದಿದೀವಿ.
ಹಾ
ಇವ್ರ ಮನೆಗ್ ದನ ಬಂದು ಯಾರಿಗೂ ಕೊಡಲ್ಲ, ಅದೊಂದ್ ಹಿಂಸೆ, ಯಾರಿಗೂ ಕೊಡಲ್ಲ ಕೊಡಲ್ಲ ಅನ್ಬಿಡ್ತಾರೆ.
ಯಾರಿಗೂ ಕೊಡಲ್ಲ, ತಗೊಳ್ಳಿ.
ನಾವೆಲ್ಲ ತಗೊಳ್ಳಿ ತಗೊಳ್ಳಿ ಅಂತ ಕೊಡ್ತೀವಿ, ಇವ್ರು ಕೊಡಲ್ಲ ಕೊಡಲ್ಲ ಅಂತ ಇಟ್ಕೋತಾರೆ. ಸೊ ಇವತ್ತು ಸ್ವಲ್ಪ ಎಲ್ಲ ಮುತ್ತಿಗೆ ಹಾಕಿ ಅವ್ರ ಹತ್ರ ಬಿಡಿಸ್ಬೇಕು ಅಂತ ನಾವೆಲ್ಲ ಸ್ಕೆಚ್ ಹಾಕೊಂಡ್ ಬಂದಿದೀವಿ. ನಾವೆಲ್ಲ ಪ್ಲಾನ್ ಮಾಡ್ಕೊಂಡು ಇನ್ನೊಂದ್ 20 ಜನ ಕರ್ಕೊಂಡ್ ಬರ್ತೀನಿ ಇವಾಗ
ಆಯ್ತಾ? ತೆಗ್ಸಿದ್ರಾ?
ಆ ತರ. ಸೊ ಇದು ಒಂದ್ ಜಾತ್ರೆ ಅನ್ನೋದು ಒಂದ್ ಸೋಷಲೈಸ್ ಸರ್.
ಸೋಷಲ್.
ಇವಾಗ ಬೆಂಗಳೂರು ಜನಗಳಿಗೆ ಹೆಂಗೆ ಅಂದ್ರೆ ವೀಕೆಂಡ್ಸ್ ಅಂತ ಟೈಮ್ ಇರುತ್ತೆ ಅವ್ರಿಗೆ, ಶುಕ್ರವಾರ ಶನಿವಾರ ಪಬ್ಬು ಡಿಸ್ಕೋತೆಕ್ ಅಂತ.
ಹೌದು ಹೌದು. ಹ್ಮ್
ನಮ್ಗೆ ಹಂಗಲ್ಲ, ರೈತರುಗಳಿಗೆ ಯಾವ ತರ ಅಂದ್ರೆ ವರ್ಷ 9 ಕಾಲ ಗೈದೆ ಎಲ್ಲ ಅನ್ನ ಹಾಕಿ, ದೇಶಕ್ಕೆಲ್ಲ ಅನ್ನ ಹಾಕಿ ಇಷ್ಟೊತ್ತಿಗೆಲ್ಲ ನಾವು ರಾಗಿ ಬಡ್ದಿ ಎಲ್ಲ ಒಟ್ಟಿ ಮೆದೆ ಒಟ್ಟಿ ಎಲ್ಲ ಫ್ರೀ ಆದಾಗ ಈ ಜಾತ್ರೆ ಅಂತ ನಡ್ಸ್ಕೊಂಡ್ ಬಂದಿದ್ದಾರೆ ನಮ್ಮ ಪೂರ್ವಿಕರ ಕಾಲದಲ್ಲಿ.
ನಿಜ ನಿಜ, ಹೌದು.
ಸೊ ಈ ತರ ಬಂದು ನಾವು ಒಂದ್ ನಾಲ್ಕೈದು ದಿನ ಇಲ್ಲಿದ್ದು ಒಂದ್ ಜಾತ್ರೆ ಮಾಡ್ಕೊಂಡು ದೇವ್ರ ಕೃಪೆಗೆ ಪಾತ್ರರಾಗಿ ಸೇವೆ ಮಾಡ್ಬಿಟ್ಟು ನಾವ್ ಇಲ್ಲಿಂದ ಹೊರಡೋದು. ಇದ್ರಲ್ಲಿ ವ್ಯಾಪಾರ ನಡೆದ್ರು ನಡಿಬೋದು, ಇಲ್ಲ ನಡೀದಲ್ಲೂ ಇರ್ಬೋದು.
ಇದ್ ಮಾಡ್ತೀರಾ, ಅದೊಂದು ಖುಷಿಗೋಸ್ಕರ ಮಾಡ್ತೀರಾ,
ಅದೊಂದ್ ಖುಷಿಗೆ ನಾವು ಮಾಡ್ಕೊಂಡೆ ಅದೊಂದು ಸೋಷಿಯಲೈಸ್ ಎಲ್ಲಾ ಭಾಗದಿಂದ. ಇವಾಗ ನಾನು ಹಾಸನ್ನು, ಇವ್ರು ಬೆಂಗಳೂರು, ಇವ್ರು ಕನಕಪುರ, ಒಂದೊಂದ್ ಮೂಲೆ ಬೆಂಗಳೂರು, ಇನ್ನು ಕರ್ನಾಟಕ ನಾರ್ತ್ ಸೌತ್ ಈಸ್ಟ್ ವೆಸ್ಟ್ ಇದೆಲ್ಲ ಎಲ್ಲಾ ಮೂಲೆಗಳಿಂದನೂ ರೈತರುಗಳು ಒಂದಾಗಿ ಮಾತಾಡ್ಕೊಂಡೆ ಒಟ್ಟಿಗೆ ಸೇರಿ ಊಟ ಮಾಡಿ ಒಟ್ಟಿಗೆ ಮಲಗಿ ಅದೊಂಥರ ಸೋಷಿಯಲೈಸ್ ಆಗಿ
ಎಲ್ಲ ಒಗ್ಗುತ್ತೀರಾ. ಹೌದು ಹೌದು, ಎಲ್ಲ ಹೌದು, ಒಟ್ಟಿಗೆ ಸೇರ್ತೀರ ಎಲ್ಲ. ಹಾ, ವ್ಯಾಪಾರ ಆದ್ರೂ ಆಗ್ಲಿ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ.
ಅನ್ಕೊಂಡೆ.
ಬನ್ನಿ ಬನ್ನಿ
ಆಯ್ತಾ, ಅಷ್ಟೇ.
ಸರ್, ಇವ್ರ ಪರಿಚಯ
ಇವರು DK ಸಾಹೇಬ್ರು, ಇವರು ನಮ್ಗೆ ನಮ್ಮ ಎತ್ತು ಸಾಕಾಗ್ಲಿ.
ತಳಿ ಬಗ್ಗೆ.
ಎಲ್ಲ ಇವಾಗ ಯುವಕರೆಲ್ಲ ಎದ್ದು ಎಲ್ಲ ಕಟ್ಟಿದ್ರೆ ಇನ್ನು ಹಳ್ಳಿಕಾರ್ ಉಳಿಸ್ಬೋದು, ಬೆಳೆಸ್ಬೋದು.
ಹೌದು ಹೌದು.
ಎಲ್ಲ ಹುಡುಗರು ರೈತರಿಗೆಲ್ಲ ಹೇಳೋದು, ಈ ಜನಗಳು ಸ್ವಲ್ಪ ಸಾಕೋದು ಕಮ್ಮಿ ಮಾಡ್ತಾವ್ರೆ ಹಳ್ಳಿಕಾರ ಹೆಚ್ಚಿನ ಸಂಖ್ಯೆಯಲ್ಲಿ.
ಹ್ಮ್ ಹ್ಮ್. ಕಡಿಮೆ ಆಗೋಗಿದೆ, ಹೌದು.
ಅದು ರೈಸಿನ ಮೂಲಕ ಇವಾಗ ಯುವಕರೆಲ್ಲ ಎದ್ದವ್ರೆ. ಕರಗಳು ಏಡಲು ಎಲ್ಲಾಗ್ದವ್ರು ಕರುಗಳು ಇವೆಲ್ಲ ತಕೊಂಡು ಸ್ವಲ್ಪ ಈಗ ಉತ್ತೇಜನ ಜಾಸ್ತಿ ಆಯ್ತಾ ಇದೆ.
ಹೌದು ಹೌದು, ಸ್ವಲ್ಪ. ಹಾ ಹಾ
ಎಲ್ಲ ಶೋಕಿ ಎತ್ತು ಶೋಕಿ ಎತ್ತು ಎಲ್ಲ ಮಾಡ್ತಾರೆ. ಈ ದಿನ ಇವತ್ತಿನ ದಿನ ಹಳ್ಳಿಗಳಲ್ಲಿ ಕಮ್ಮಿ ಆಗಿರೋದು ರೀಸನ್ ಏನಂತಂದ್ರೆ, ಮೇನ್ ಕಾರಣ ಸರ್ಕಾರದಿಂದ ಆಗ್ಲಿ ಬೇರೆ ತರ ಇವರಿಂದ ಆಗ್ಲಿ ರೈತರಿಗೆ ಯಾವುದೇ ರೀತಿಯಾದ ಪ್ರೋತ್ಸಾಹ ಇಲ್ಲ.
ಹಾ ಹಾ ಹೌದು.
ಪ್ರೋತ್ಸಾಹ ಇಲ್ದಿರೋ ಕಾರಣ ಅವ್ರಿಗೆ ಬೆಳೆಗಳು ಬೆಳೆಯೋದಕ್ಕಾಗ್ಲಿ ಒಂದ್ ನಿಗದಿ ಬೆಲೆ ಇಲ್ಲ.
ಹಾ ಹಾ
ಹಾಲು ಉತ್ಪಾದನೆ ಮಾಡೋರ್ಗೆ ಹಾಲ್ಗೆ ಒಂದ್ ನಿಗದಿ ಬೆಲೆ ಇಲ್ಲ. ಇದು ಏನ್ ಇವಾಗ ಜಾಸ್ತಿ ಮಾಡ್ಬೇಕು ಅಂತ ಇದಾರೆ.
ಹೌದು ಹೌದು ಹೌದು.
ನಮ್ಗೆ ಇದು ಆವರೇಜ್ ಏನಿದೆ ಇವಾಗ ಎಷ್ಟು ಕುಸ್ದೋಗಿದೆ, ಅದು ಇಂಪ್ರೂವ್ ಆಗ್ಬೇಕು ಅಂತಂದ್ರೆ ಹಸ ಬರ್ಬೇಕು, ಮೇನ್ ಹಸ ಬರ್ಬೇಕು.
ಹಾ ಹಾ, ಎಲ್ಲ ಬರುತ್ತೆ. ಹಸುಗಳನ್ನ ಸಾಕ್ಬೇಕು. ಹೌದು ಹೌದು.